ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾವು ನಿಮ್ಮ ಪ್ರೀತಿಯ ಜಗಪತಿ ಭಾಗ್ಯ ಮಾತಾಡ್ತಾ ಇರೋದು. Welcome to YouTube channel. Hi friends, ಇವತ್ತು ನಾವು ಪಾರ್ಕ್ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್. ಪಾರ್ಕ್ ಬೆಳಗ್ಗೆ 5 ಗಂಟೆಗೆ ಬಂದಿರೋದು ನೋಡಿ. ಪಾರ್ಕ್ ಕೂಡ ಎಲ್ಲ ಖಾಲಿ ಇದೆ ನೋಡಿ ಫ್ರೆಂಡ್ಸ್. ಆರೋಗ್ಯ ಭಾಗ್ಯ ಅಂತ ಹೇಳಿದ್ದಾರೆ ನಮ್ಮ ಹಿರಿಯರು. ನೋಡಿ, ನಡ್ಕೊಂಡು ಹೋಗ್ತಾ ಇದ್ದೀವಿ. ನೀವು ನಿಮ್ಮ ನಿಯರಾದ ಪಾರ್ಕಿಗೆ ಹೋಗಿ ಹೆಲ್ತನ್ನು ಚೆನ್ನಾಗಿಟ್ಕೊಳ್ಳಿ, ಖುಷಿಯಾಗಿರಿ. ಆರೋಗ್ಯ ಭಾಗ್ಯ, health is wealth. Exercise ಮಾಡೋದ್ರಿಂದ, ವಾಕ್ ಮಾಡೋದ್ರಿಂದ ನಮ್ಮ ಹೆಲ್ತು ಇನ್ನೂ ಚೆನ್ನಾಗಾಗುತ್ತೆ. ನೋಡಿ, ಕತ್ತಲೆಲ್ಲ ಆಗ್ತಿದೆ. ಬೆಳಗ್ಗೆನೇ ಬಂದಿರೋದು. ನೋಡಿ, ಹೇಳ್ತಾರೆ ಹೇಗಿದೆ ಬಗ್ಗೆ ಪಾರ್ಕ್ ವಾಕ್ ಮಾಡಿದ್ರೆ ಏನಾಗುತ್ತೆ?
ತುಂಬ ಚೆನ್ನಾಗಿದೆ ಗಾಳಿ ಅಂತೂ ತುಂಬ ತುಂಬ.
ಬೆಳಗ್ಗೆ ಇನ್ನೊಂದು ಉಸಿರಾಟದ ಪ್ರಾಣಾಯಾಮ ಮಾಡಿದರೆ ಇಲ್ಲಿ ಮರಗಿಡಗಳು ಇರುತ್ತೆ, ಉಸಿರಾಟ ತುಂಬ ನಾವು ಕಾರ್ಬನ್ ಡೈಆಕ್ಸೈಡ್ ಬಿಟ್ಟು ಇಂಗಾಲ ಡೈಆಕ್ಸೈಡ್ ತೊಗೊಂಡ್ರೆ ನಮ್ಮ ಹೆಲ್ತ್ ಇನ್ನೂ ಸೂಪರಾಗಿರುತ್ತೆ. ನೋಡಿ, ನಡ್ಕೊಂಡು ಹೋಗ್ತಾ ಇದೀವಿ ಫ್ರೆಂಡ್ಸ್ ರೋಡಲ್ಲಿ. ನೋಡಿ, ಕತ್ಲು ಬೇರೆ ಆಯ್ತು ಕತ್ಲಲ್ಲಿ.
ನೋಡಿ, 4 ರೌಂಡ್.